10 ನಿಮಿಷದಲ್ಲಾಗೋ ಅವಲಕ್ಕಿ ಪಾಯಸ ಇದು. ಮೊದಲಿಗೆ ಒಂದು ಬೌಲ್ ಗಟ್ಟಿ ಅವಲಕ್ಕಿ ತೊಗೊಂಡು ಅದನ್ನು 2ರಿಂದ 3 ಬಾರಿ ಚೆನ್ನಾಗಿ ತೊಳ್ಕೊಳ್ಳಿ. ಅವಲಕ್ಕಿ ನೆನೆದ ಮೇಲೆ ಡಬಲ್ ಕ್ವಾಂಟಿಟಿ ಆಗುತ್ತೆ, ಹಾಗಾಗಿ ನಿಮ್ಗೆ ಅಗತ್ಯ ಇರೋಷ್ಟು ಪ್ರಮಾಣ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಈ ಥರ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸಿ ಅವಲಕ್ಕಿ ನೆನೆಲಿಕ್ಕಿಡಿ. ನಂತರ ಒಂದು ಪ್ಯಾನ್ ತೊಗೊಂಡು 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕರ್ಗಿದ ಮೇಲೆ ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ಪ್ಯಾನ್ಗೆ ಒಂದು ಬೌಲ್ ಅಳತೆಲಿ ಸಕ್ಕರೆ ಸೇರಿಸ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಸಕ್ಕರೆ ಕ್ಯಾರಮಲೈಸ್ ಆಗ್ಲಿಕ್ಕೆ ಬಿಡಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಆವಾಗ ನೆನೆಸಿರೋ ಅವಲಕ್ಕಿ ಸೇರಿಸ್ಕೊಂಡು ಒಂದು ಗ್ಲಾಸ್ ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ಲಿಡ್ ಮುಚ್ಚಿ ಒಂದು 5 ನಿಮಿಷ ಅವಲಕ್ಕಿ ಬೇಯಲಿಕ್ಕೆ ಬಿಡಿ. ಬೆಂದಾದ ನಂತರ ಈ ಥರ ರೆಡಿಯಾಗಿರುತ್ತೆ. ಆವಾಗ ಅದಕ್ಕೆ ತುಪ್ಪದಲ್ಲಿ ಹುರಿದಿರೋ ದ್ರಾಕ್ಷಿ ಗೋಡಂಬಿ, ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ, ಒಂದು 10 ನಿಮಿಷ ಕೇಸರಿ ಹಾಲಲ್ಲಿ ನೆನೆಸಿರೋದು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಯಾವ ಥರ ಕ್ರೀಮಿ ಕನ್ಸಿಸ್ಟೆನ್ಸಿಲಿ ಪಾಯಸ ರೆಡಿಯಾಗಿದೆ ಅಂತ. ದೇವ್ರ ನೈವೇದ್ಯಕ್ಕೆ 10 ನಿಮಿಷದಲ್ಲಿ ರೆಡಿಯಾಗೋಗುತ್ತೆ. ಒಂದು ಸತಿ ಟ್ರೈ ಮಾಡಿ. Thank you for watching. Bye.